ಜಗತ್ತಲ್ಲಿ ಹಣ ಹಂಚ್ಕೊಳ್ಳೋರು ಅವರೇ, ಆಸ್ತಿ ಹಂಚ್ಕೊಳ್ಳೋರು ಅವರೇ, ನೋವು ಹಂಚ್ಕೊಳ್ಳೋರು ಯಾರ್ರೀ ಅವರೇ? ಸುಮ್ಮನಂಗಂತ ನೋವೆಲ್ಲ ಹಂಚ್ಕಂತೀನಿ ನಾನು, ಹೆಂಗ ಹಂಚ್ಕೊಳ್ಳೋದು? ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡವ್ರೆ, ಮೂಗು ಬಾಯಿಗೆಲ್ಲ ಪೈಪ್ ಇಟ್ಟವ್ರೆ. ಅಯ್ಯೋ ನಮ್ಮ ತಾತಂಗೆ ಎಷ್ಟು ನೋಯ್ತಾ ಅದು, ನನಗೊಂದು ಪೈಪ್ ಇಡ್ರಪ್ಪ ಅಂದ್ರೆ ಆಯ್ತದ? ಅಯ್ಯೋ ಅವನಿಗೂ ರೋಗ ಬಂದದ್ದು ನಿಂಗೆಲ್ಲಿ ಪೈಪ್ ಇಡೋದು ಅಂತಾರೆ. ನೋವೆಲ್ಲ ಹೆಂಗ್ರೆ ಹಂಚ್ಕೊಳ್ಳೋದು? ಅವ್ರು ಅನುಭವಿಸ್ಬೇಕಷ್ಟೆ. ನನಗೆ ಬಂದು ನೋವು ನಾನೇ ಅನುಭವಿಸ್ಬೇಕು. ಎಷ್ಟು ಪ್ರೀತಿ ಹೆಂಡ್ತಿನೂ ಹಂಚ್ಕೊಳ್ಳಂಗಿಲ್ಲ ಅದನ್ನ, ಎಷ್ಟು ಪ್ರೀತಿ ಮಕ್ಕಳು ಹಂಚ್ಕೊಳ್ಳಲ್ಲ ಅದನ್ನ. ಸಾವು ಮತ್ತು ನೋವಲ್ಲಿ ಪಾಲ್ ತಗೊಳಕ್ಕಾಗಲ್ಲ. ಮನೆಯೆಲ್ಲ ಪಾಲ್ ಮಾಡ್ಕೊಂತೀವಿ, ಸ್ಕೆಚ್ ಹಾಕೊಂಡು ಕೂತ್ಕೊಂತೀವಿ. ಏನ್ ಮಾಡೋದು? ಪ್ರೀತಿ ಗಂಡ ಹೆಂಡ್ತಿ, ಎದೆ ನೋಯ್ತಾದೆ ಅನ್ನಂತೆ ಗಂಡ, ಎಲ್ I C bond ಎಲ್ಲಿಟ್ಟಿದೆ ಇಲ್ಲಂತೆ ಹೆಂಡ್ತಿ. ಅಂದ್ರೆ ನನಗೆ ಇದು ಬೇಕು, ನಿನ್ ಜೀವ ನನ್ನೇನ್ ಮಾಡ್ಲಿ ಅಂತ. ಅದಕ್ಕೆ ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ. ತಾವರೆ ಎಲೆ ಮೇಲೆ ನೀರಿದ್ದಂಗೆ ಇದ್ದು ಹೋಗ್ಬಿಡ್ಬೇಕು ಈ ಜಗತ್ತೊಳಗೆ. ಯಾರು ನಮ್ಮವರಲ್ಲ, ದ್ವೇಷ ಮಾಡೋ ಸಮಯನೂ ಅಲ್ಲ ರೀ ಇದು. ದ್ವೇಷ ಮಾಡ್ಕೊ ಪ್ರೀತಿ ಮಾಡಿ ಹೋಗ್ಬೇಕಷ್ಟೇ ಪ್ರಪಂಚದೊಳಗೆ. ಜಗಳ ಆಡ್ಕೊಂಡು ವ್ಯಾಜ್ಯ ಮಾಡ್ಕೊಂಡು ಹೋಗುವಷ್ಟು ಆಯುಸ್ ಕೊಟ್ಟವನ ಕೋರ್ಟ್ ಬಾಗ್ಲಲ್ಲಿ ಜೀವ ಬಿಟ್ಟು ಹೊರಟೋದ್ರು. ಬರೀ ವ್ಯಾಜ್ಯನೇ, ಬರೀ ವ್ಯಾಜ್ಯ, ಬರೀ ವ್ಯಾಜ್ಯ. ಎಂಥ ಬುದ್ಧಿ ಗೊತ್ತ ಕೆಲವರಿಗೆ, ನಾನು ನನ್ನ ನೆಮ್ಮದಿ ಹಾಳಾದ್ರೂ ಪರವಾಗಿಲ್ಲ, ಅವನ ನೆಮ್ಮದಿಯಾಗಿರ್ಬಾರ್ದು ಅಂತ. ಆಯ್ತು ಬಿಡಪ್ಪ, ನೋವೆಲ್ಲ ನಾನೇ ಅನುಭವಿಸ್ತೀನಿ, ನೀ ಚೆನ್ನಾಗಿರೋ ಅಂದ್ಬಿಡ್ರಿ, ನೋಡುವ ಒಂದ್ ದಿವಸ ಹೆಂಗಾಗ್ತದೆ ಪರಿಸ್ಥಿತಿ. ಅದಕ್ಕೆ ಈ ಜಗತ್ತನ್ನ ನಾವು ಬದುಕು ಹೋಗ್ಲಿಕ್ಕೆ ಪ್ರಕೃತಿ ಅವಕಾಶ ಕೊಟ್ಟಿದೆ. ನಮ್ಮ ಯಾರಂಡಳ್ಳಿಯ ಹಿರಿಯ ಚೇತನ ಯಲ್ಲಮ್ಮ ದೇವೇಗೌಡರ ಮಗನಾಗಿ ಹುಟ್ಟಿ ಬೆಂಗಳೂರು ಬಸವನಗುಡಿಯಲ್ಲಿ ಬದುಕು ಕಟ್ಟಿಕೊಂಡಂಥ ನಂಜಪ್ಪನವರು ಉಮಾದೇವಿಯವರನ್ನು ಕೈ ಹಿಡಿದು ಸಾತ್ವಿಕವಾದ ಬದುಕನ್ನು ಬದುಕಿ ಇವತ್ತು ಭಗವಂತನ ಸೇರ್ತಾ ಇದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತನ ಕರುಣಿಸಿ ಅವರ ಕಳೆದುಕೊಂಡು ದುಃಖದಲ್ಲಿರ್ತಕ್ಕಂಥ ಅವರ ಕುಟುಂಬ, ಅವರ ಮಡದಿ, ಮಗಳು, ಅವರ ಪ್ರೀತಿ ಎಲ್ಲ ಸಹೋದರರು, ಆರೋಹಳ್ಳಿ ಎಲ್ಲ ಬಂಧುಗಳು, ಸಕಲರಿಗೂ ಕೂಡ ಆ ನೋವನ್ನು ನೀಗುವ ಶಕ್ತಿಯನ್ನ ದಯಾಗಣನಾದ ಭಗವಂತ ಕರುಣಿಸ್ಲಿ ಅಂತೇಳಿ ಬೇಡ್ತಾ ನಂಜಪ್ಪನವರಿಗೊಂದು ಗೀತೆಯನ್ನು ಸಲ್ಲಿಸಿ, ತದನಂತರ ದಾನಶೂರ ಕರ್ಣ. ಮಹಾಭಾರತದಲ್ಲಿ ಅತ್ಯಂತ ದುರಂತಮಯವಾದ ಪಾತ್ರ ಯಾವುದು ಅಂದ್ರೆ ದಾನಶೂರ ಕರ್ಣ. ಆ ಕರ್ಣನ ಕಥಾಭಾಗವನ್ನು ನಡೆಸಿಕೊಡ್ತಾ ನಂಜಪ್ಪನವರು ಸ್ವರ್ಗವಾಸಿಗಳಾಗಲಿ ಅಂತಕ್ಕಂಥ ಅಪೇಕ್ಷೆಯಿಂದ ಬೇಡೋಣ. ಬೇಡೋದಷ್ಟೇ ನಮ್ಮ ಕೆಲಸ. ಕರ್ಮಣ್ಯೇ ವಾರ್ಧಿಕಾರಸ್ಥೆ ಮಾಪಲೆ ಸುಖದಾಶನ. ಕರ್ಮಕ್ಕೆ ನಾನಧೀನ, ನನ್ನ ಕೆಲಸ ನಾನು ಮಾಡಿದೆ, ಅದರ ಫಲಾಫಲ ದೈವೇಚ್ಛೆ, ಭಗವಂತ ಕೊಡ್ತಾನೆ. ಬೇಡದಷ್ಟು ನಮ್ಮ ಕೆಲಸ, ಪೂಜೆ ಮಾಡ್ತೀವಿ, ಧೂಪ ಹಾಕ್ತೀವಿ, ಅನ್ನದಾನ ಮಾಡ್ತೀವಿ, ಹರಕತೆ ಎಲ್ಲ ಮಾಡ್ತೀವಿ. ಅದು ನಂಜಪ್ಪನವರಿಗೆ ಸದ್ಗತಿ ಸಿಗಲಿ ಅನ್ನೋ ಅಪೇಕ್ಷೆ ಅಷ್ಟೇ ನಮ್ಮದು. ಆ ಸಭೆಗೆ ಪ್ರವೇಶ ಮಾಡ್ತಾರೆ ದುರ್ವಾಸರು. ಸಭಾಸ್ಥಾನದ ದ್ವಾರ ಬಾಗಿಲು ನಿಂತಿದ್ದಾರೆ. ಆದರೆ ಕುಂತಿ ಭೋಜರಾಜ ಯಾರೋ ಮಂತ್ರಿಗಳ ಜೊತೆ ಏನೋ ಮಾತಾಡ್ತಾ ಇದ್ದ. ಇವ್ರು ಬಂದದ್ದು ನೋಡ್ಲೇ ಇಲ್ಲ ಅವನು. ಮಂತ್ರಿಗಳ ಜೊತೆ ಮಾತಾಡ್ತಿದ್ದ. ಗದ್ದಲ ಇತ್ತು ಆ ಸಭೆಯಲ್ಲಿ, ಸ್ವಲ್ಪ ಗದ್ದಲ ಇತ್ತು. ಈ ದೂರ್ವಾಸರು ಕೂಗ್ತಾರೆ, ಕುಂತಿ ಭೋಜರಾಜ. ಒಂದ್ಸಲ ಕರೆದ್ರು, ಅವನು ತಿರುಗಿ ನೋಡ್ಲೇ ಇಲ್ಲ, ಕೇಳಿಸಿಲ್ಲ. ಉದ್ದೇಶಪೂರ್ವಕವಾಗಂತೂ ಅವನು ತಿರುಗಿ ನೋಡ್ಲಿಲ್ಲ ಅನ್ನೋಂಗಿಲ್ಲ, ಅವನು ಕೇಳಿಸ್ತಿಲ್ಲ. ತುಂಬಾ ಗದ್ದಲ ಇತ್ತು. ಮತ್ತೆ ಮಾತಾಡ್ತಿದ್ದ. ಮೊದಲೇ ದೂರ್ವಾಸರು ಇವರು, ಕೋಪ, ಮತ್ತೆ ಕೂಗ್ತಾರೆ, ಕುಂತಿ ಭೋಜರಾಜ. ಅವನು ತಿರುಗಿ ನೋಡ್ಲಿಲ್ಲ. ಮತ್ತಷ್ಟು ಕೋಪ ಬಂತಂತೆ, ಕುಂತಿ ಭೋಜರಾಜ. ಅವನಾಗ್ಲೂ ತಿರುಗಿ ನೋಡ್ಲಿಲ್ಲ. ಯಾವಾಗ ತಿರುಗಿ ನೋಡ್ಲಿಲ್ವೋ ವಿಪರೀತವಾದ ಕೋಪ ಬಂತಂತೆ. ಯಾರಿಗೆ? ದೂರ್ವಾಸರಿಗೆ. ಧೂರ್ತರಾಜನೇ ಶಪಿಸುವೆ ನಿನ್ನ, ಆ, ಆ, ಸುಟ್ಟು ಬಿಡುವೆನು ಈ ನಿನ್ನ ಅರಮನೆಯ ಕೋಪದ ಕಿಡಿಯಲೇ. ತಪೋನಿದ ನೋಡುವ ಬಂದು ಬಾಗಿಲಲ್ಲಿ ನಿಂತರು ತಿರುಗಿ ನೋಡದಷ್ಟು ಸೊಕ್ಕೆ ನಿನಗೆ. ಎಲಾ ಕುಂತಿ ಭೋಜರಾಜ, ನಿನ್ನ ಸಹಿತವಾಗಿ, ನಿನ್ನ ಅರಮನೆ ಸಹಿತವಾಗಿ ನಿನ್ನ ರಾಜ್ಯವನ್ನೇ ಸುಟ್ಟು ಬಿಟ್ಟೇನು ಎನ್ನುವಾಗ ಅಪ್ಪನ ಕಡೆ ಋಷಿಗಳು ಕೋಪ ತೋರುವಾಗ ಎಲ್ಲಿದ್ದಳೋ ಮಗಳು ಕುಂತಿ ಓಡೋಡಿ ಬಂದಳಂತೆ. ಓಡಿ ಬಂದು ಗುರುಗಳ ಮುಂದೆ ಕರ ಜೋಡಿಸಿ, ಕೋಪವ ಮಾಡದಿರೋ ಗುರುದೇವ, ಕೋಪವ ಮಾಡದಿರೋ, ಕೋಪವ ಮಾಡದಿರೋ ಗುರುದೇವ, ಕೋಪವ ಮಾಡದಿರೋ, ಎನ್ನಯ್ಯ ಪಿತನ ಶಪಿಸದಿರೋ ಗುರುವೇ, ನಿಮ್ಮಯ ಸೇವೆಯ ನಾನು ಮಾಡುವೆ. ಗುರುಗಳೇ, ಕೋಪ ಮಾಡ್ಕೋಬೇಡಿ. ಎನ್ನಯ್ಯ ಪಿತನ ಶಪಿಸದಿರೋ ಗುರುವೇ, ನಿಮ್ಮಯ ಸೇವೆಯ ನಾನು ಮಾಡುವೆ ಎನ್ನುತ್ತ ಕುಂತಿ ಗುರುಗಳ ಪಾದವ ಹಿಡಿದಳಂತೆ.
ಜ್ಞಾನವತಿ, ತಾನು ಹಿಡಿದಳು ಜ್ಞಾನವತಿ. ಕೋಪವ ಮಾಡದಿರೋ ಗುರುದೇವಾ. ಓಡೋಡಿ ಬಂದ್ಬಿಟ್ಲು ಕುಂತಿ. ನಮ್ಮಪ್ಪಂಗೆ ಶಾಪ ಕೊಟ್ಬಿಡ್ತಾರೆ ಗುರುಗಳು ಅಂತ. ಅದಕ್ಕೆ ಅಪ್ಪ ಅಂದ್ರೆ ಮಗಳ ಮಕ್ಳು, ಹೆಣ್ಮಕ್ಳು ಬಹಳ ಪ್ರೀತಿ. ಅಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಬಹಳ ಪ್ರೀತಿ, ಮಗಳು ಅಂದ್ರೆ ಅಪ್ಪನಿಗೂ ಪ್ರೀತಿ. ಅಂತ ಕುಂತಿ ಭೋಜರಾಜನನ್ನ ಶಾಪದಿಂದ ಕಾಪಾಡ್ಬಿಟ್ಲು ಮಗಳು. ಯಾರು ದತ್ತು ಮಗಳವಳು. ಆದ್ರೂ ಓಡ್ ಬಂದು ಗುರುಪಾದ ಹಿಡಿದು ನಮ್ಮ ಅಪ್ಪಂಗೆ ಶಾಪ ಕೊಡಬೇಡಿ ಗುರುಗಳೇ, ನಾನಿದ್ದೀನಲ್ಲ, ನಾನ್ ನಿಮ್ ಸೇವೆ ಮಾಡ್ತೇನೆ ಅಂದ್ಲು. ಅದಕ್ಕೆ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ ಅಂತ ದೊಡ್ಡವರು ಹೇಳಿದ್ರು. ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಎಷ್ಟು ಚೆನ್ನಾಗಿ ಹೆಣ್ಮಕ್ಳಿದ್ರೇನು, ಒಬ್ಬ ಮಗಳಿರ್ಬೇಕು, ಒಬ್ಬ ಮಗಳು ಭಾವನೆಗಳನ್ನ ಹಂಚ್ಕೊಳ್ಳಿಕ್ಕೆ, ಪ್ರೀತಿ ತೋರ್ಲಿಕ್ಕೆ. ಅದಕ್ಕೆ ಹೆಣ್ಣು ಇರಲ್ಲವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬೇಡ, ಗಂಡು ಹುಟ್ಟಿತೆಂದು ಗತ್ತಿನಿಂದ ತಿರುಗಬೇಡ. ಏನ್ ಮಾಡ್ತಾರ ಗಂಡು ಮಕ್ಕಳು? ಬಲೆ ಕತೆ ಮಾಡ್ತಾ ಕುಂತವ್ರು ಈಗ ನೋಡ್ಬೇಕು. ಏನು ಮಾಡೋದು ಬೇಡ, ಮಕ್ಕಳು ಸದ್ಯ ಹತ್ತು ಗಂಟೆ ಬಂದು ಮಲ್ಕೊಂಡ್ರೆ ಸಾಕಾಗತ್ತೆ. ಅದೊಂದು ಸಾಕಿ, ಇನ್ನೇನು ಬೇಡ. ಅವ್ರು ಏನು ಆಸ್ತಿ ಮಾಡೋದು ಬೇಡ, ದುಡ್ಡು ಮಾಡೋದು ಬೇಡ, ಇವರೇ ಮಾಡಿಟ್ಟವ್ರೆ. ಅವ್ರ ಭಯ ಏನು ಅಂದ್ರೆ ಹತ್ತು ಗಂಟೆ ಬಂದು ಮಲ್ಕೊಬಿಟ್ರೆ ಸಾಕು. ಮಗ ಬಂದು ಮಲಗವನೆ ಅಂದ್ರೆ ಬಿ ಪಿ ಶುಗರ್ ಎಲ್ಲ ನಾರ್ಮಲ್ಲು. ಹನ್ನೆರಡು ಗಂಟೆ ಆದ್ರೂ ಬರ್ಲಿಲ್ಲ ಅಂದ್ರೆ ಐದು ಮಾತ್ರೆ ನುಂಗುರು ಶುಗರು ರೈಜು, ಬಿ ಪಿನೂ ರೈಜು ಅಂತ ಎಣೆ ಬರ್ ಬಂದು ಕೂತದ. ಇವಾಗ ನೋವು ಕೊಡೋ ಮಕ್ಳು ಯಾರಿಗ್ರಿ ಬೇಕು? ಮಕ್ಕಳನ್ನ ಸಂತೋಷ ಕೊಡೋರು ಆಗ್ಬೇಕಲ್ವಾ? ತಂದೆ ಕಷ್ಟರಿದ್ರೆ ಪಾರ್ ಮಾಡೋರು ಆದ್ರೆ ಮಕ್ಕಳಾಗಬೇಕು. ಎತ್ತವರ ವೇದನೆ ನೀಗೂರು ಮಕ್ಕಳಾಗಬೇಕು. ಎತ್ತೋರಿಗೆ ನೋವು ಕೊಡೋ ಮಕ್ಳು ಉಟ್ಕೊಂಡ್ಬಿಟ್ರಲ್ಲ, ಏನ್ ಮಾಡೋದು ಇವ್ರನ್ನ? ನಮ್ಮಪ್ಪ ಎಷ್ಟು ಕಷ್ಟಪಟ್ಟ, ನನ್ನ ತಾಯಿ ಎಷ್ಟು ವೇದನೆ ಪಡ್ತಾವಳೆ, ನನ್ನ ವಂಶ ಎಂಥದ್ದು, ಅದ್ರ ಗೌರವ ಏನು ಅಂತ ತಿಳಿದೆ ಬಹಳಷ್ಟು ಬಹಳಷ್ಟು ಕೆಟ್ಟೋಗ್ಬಿಟ್ಟವ್ರ ಮಕ್ಕಳು. ಅವ್ರಿಗೆ ಅರಿವೇ ಇಲ್ಲ. ಕೋಪವೇ ಅವ್ರದ್ದು ಆಯುಧ, ಕೋಪವೇ ಆಯುಧ. ಎದುರಿಸೋದು ಅಪ್ಪ ಅಮ್ಮನ ಏನಂದ್ರೆ, ನೀನು ಹಿಂಗೆ ಆಡ್ತಿರೋ ನಾ ಏನೋ ಮಾಡ್ಕೊಂಡ್ಬಿಡ್ತೀನಿ ಅನ್ನೋದು, ನಾನು ಸತ್ತೋಗ್ತೀನಿ ಅನ್ನೋದು. ಎಷ್ಟು ಭಯ ಇಟ್ಬಿಟ್ರು. ಯಾರ್ದೋ ಭಯ ಇಲ್ಲ, ಎಷ್ಟೋ ಜನ ಎತ್ತೋರಿಗೆ ಮಕ್ಕಳದೇ ಭಯ ಆಗ್ಬಿಟ್ಟದ ಇವಾಗ. ಅಂತ ಕುಂತಿ ಭೋಜರಾಜನಿಗೆ ಗುರುಗಳ ಶಾಪ ಕೊಡ್ತೀವಿ ಅಂದ್ರೆ ಮಗಳು ಓಡ್ ಬಂದು ಕಾಲಿಡ್ಕೊಂಡ್ಲು, ನಮ್ಮಪ್ಪಂಗೆ ಶಾಪ ಕೊಡಬೇಡ್ರಿ, ನಾನ್ ನಿಮ್ ಸೇವೆ ಮಾಡ್ತೀನಿ. ನಮ್ಮ ತಂದೆ ಏನೋ ರಾಜಕಾರಿ, ಅವ್ರು ಮಾತಾಡ್ತಿದ್ದಾರೆ, ಉದ್ದೇಶಪೂರ್ವಕವಾಗಿ ನಿಮಗೆ ಅಗೌರವ ಮಾಡಿಲ್ಲ ನಮ್ಮಪ್ಪ, ಅಂತವನಲ್ಲ ನಮ್ಮಪ್ಪ, ನನ್ನ ತಂದೆ ಅಂತವರಲ್ಲ, ಬನ್ನಿ ಗುರುಗಳೇ ಅಂತೇಳಿ ಅತ್ಯಾದರದಿಂದ ಗುರುಗಳನ್ನ ಕರೆತಂದ್ಲು. ಆ ಗುರುಗಳಿಗೊಂದು ಸ್ವಲ್ಪ ಸಂತೋಷ ಆಯ್ತು. ಪಾಪ ಎಷ್ಟು ಒಳ್ಳೆ ಹೆಣ್ಮಗಳು ಇವಳು, ಚಿಕ್ಕ ವಯಸ್ಸು ಆದ್ರೆ ಎಷ್ಟು ಪ್ರೀತಿ ಅಂದಾಗ ಆ ಗುರುಗಳ ತಂದು ಕರೆ ತಂದು ಹರಿವಾಣವನಿರಿಸಿ ಗುರುಪಾದ ಕಮಲಗಳ ಪನ್ನೀರಲಿ ತಾ ಶುಚಿಗೊಳಿಸಿ ಭಸ್ಮಲೇಪಿಸಿ ಪುಷ್ಪಗಳ ನಿರಿಸಿ ಪಾದೋದಕವ ಶಿರ ಪ್ರೋಕ್ಷಣೆಗೈದುಕೊಂಡು ಕರಜೋಡಿಸಿ ಕುಳಿತಳು ಕುಂತಿ. ಪ್ರಸನ್ನವದನನಾದ ದುರ್ವಾಸ ಮುನಿತ. ಏನಯ್ಯ ಹೆಣ್ಮಗಳು, ಹದಿಮೂರು ವರ್ಷದ ಮಗಳು, ಕುಂತಿ ಭೋಜರಾಜನ ಹದಿಮೂರು ವರ್ಷದ ಮಗಳು, ಕಾಲು ತೊಳೀತಾಳೆ, ಪಾದೋದಕ ತಲೆ ಮೇಲೆ ಹಾಕೊಳ್ತಾಳೆ. ಎಂಥ ಮಗಳು ಪಡೆದಿದ್ದಾನೋ ಅವನು ಮಹಾನುಭಾವ, ಎಂಥ ಮಗಳು ಪಡೆದಿದ್ದಾನೆ ಅಂದಾಗ ಆ ಗುರು ಸೇವೆಯನ್ನು ಅನವರತ ತಾಗೈದಳು ಕುಂತಿ ಮನವಿಟ್ಟು. ಗುರು ಸೇವೆಯನ್ನು ಗೈದಳು ತಾ ಕುಂತಿ ತಾನು ಮನವಿಟ್ಟು ಆನಂದದಿಂದಲೇ ಗುರುಗಳ ಸೇವೆಯ ಮಾಡಲು ಅನುದಿನ, ಆನಂದದಿಂದಲೇ ಗುರುಗಳ ಸೇವೆಯ ಮಾಡೆ ಅನುದಿನ ಪ್ರಸನ್ನವದನನಾದ ಆ ದೂರ್ವಾಸ ಮುನಿಯುತ ಅಮ್ಮ ನೀಡುವೆ ವರಗಳ ನಿನಗೆ ಎಂದನು ಮುನಿವರ್ಯ, ನೀಡುವೆ ವರಗಳ ಕಂದ ನಿನಗೆ ಎಂದನು ಮುನಿವರ್ಯ, ಎಂದನು ಮುನಿವರ್ಯ, ಎಂದನು ದೂರ್ವಾಸ ಮುನಿವರ್ಯ. ಒಬ್ಬ ಕಲಾವಿದರ ಮೇಲೆ ತುಂಬ ಅಭಿಮಾನ ಬಿಟ್ಟು ಅಕ್ಕರೆ ಇಟ್ಟು ಇಷ್ಟೊಂದು ಪ್ರೀತಿ ತೋರುವಂತಹದ್ದು ಅದು ನಿಮಗೆ ಪೂರ್ವ ಜನ್ಮದ ಸಂಸ್ಕಾರ. ಯಾರೇ ಆಗಲಿ ಒಂದು ಕುಟುಂಬದಲ್ಲಿ ಒಂದು ಸಂಸ್ಕಾರ ಬಂದಿದೆ ಅಂದರೆ ಅದು ಪೂರ್ವ ಜನ್ಮದ ಸಂಸ್ಕಾರ. ನಮ್ಮ ಹಿರೀಕರು ನಮ್ಗೆ ಹಾಕೊಟ್ಟಂಥ ದಾರಿ ಅದು. ಮನೆ ಬಾಗಿಲು ಬಂದವ್ರು ನೀರು ಕೊಡಬೇಕು, ಅವ್ರಿಗಂತೂ ತನ್ನ ಹಾಕಬೇಕು, ಅವ್ರ ಹೊಟ್ಟೆ ಹಸ್ತಿದೆಯಾ ನೋಡ್ಬೇಕು, ಅದು ಅರ್ಥ ಮಾಡ್ಕೋಬೇಕು. ಹೆಣ್ಮಕ್ಳು ಮೊದಲೆಲ್ಲ ಯಾರ ಅಜ್ಜಿದಿರ್ ಮನೆ ಬಾಗಿಲು ಕೂತಿದ್ರಂಗೆ ಅನ್ನೋರು, ಯಾರ ಬಂದ್ರೆ ಊಟ ಮಾಡ್ರಿ, ಊಟ ಮಾಡಪ್ಪ ಅನ್ನೋರು. ಈಗ ಹಂಗೆಲ್ಲ ಅನ್ನೋದಿಲ್ಲ. ಈಗ ನಮ್ಮ ಮನೆಗಿಬ್ರು ಫ್ರೆಂಡ್ ಕರಿಬೇಕಾದ್ರೆ ನನ್ನ ಹೆಂಡ್ತಿಗೆ ಹದಿನೈದು ದಿನ ಮೊದಲು ಹೇಳ್ಬೇಕು, ನಾನು ಕರಿಯೋಣ ಬೇಡವಾ ಅಂತ. ಅಡ್ರ ಅರ್ಜಿ ಹಾಕ್ಬೇಕು, ಅರ್ಜಿ ಅರ್ಜಿ ಹಾಕಿ ಅವ್ರು ಸ್ಯಾಂಕ್ಷನ್ ಮಾಡಿದ್ಮೇಲೆ ಕರಿಬೇಕು. ಅವರು ಇಬ್ಬರೇ ಬಂದರೆ ನಾನು ಬಚಾವು, ಅವ್ರ ಮನೆ ಕೈದಾಗ ಮೂರು ಜನ ಬಂದ್ಬಿಟ್ರೆ ನನ್ನ ಕತೆ ಮುಗೀತು. ಕಣ್ಣಿಷ್ಟು ಹಪ್ಪ ಬಿಡ್ದು ತಪ್ಪಲೆ ದಬಾರ್ನೆ ತಾಕೋದು, ನೀನು ಇಬ್ಬರು ಒಂದೇ, ಅವ್ರು ಯಾಕೆ ಮೂರು ಜನ ಬಂದವ್ರೆ ಅಂತ. ನೋಡ್ರಿ ಸಮಸ್ಯೆ ಎಲ್ಲಿ ಬಂದ್ಬಿಡ್ತು ಅಂತ.
ಅನ್ನ ಹಾಕ್ಬೇಕ್ರಿ, ಅವಕಾಶ ಸಿಕ್ಕಿದಾಗ ಅನ್ನ ಹಾಕ್. ನಮ್ ನಮ್ಮವರಷ್ಟೇ ಕರೆದು, ನಮ್ಮ ನೆಂಟರಷ್ಟೇ ಕರೆದು ಊಟ ಹಾಕುವುದೇ ಬೇರೆ. ಅನಿರೀಕ್ಷಿತವಾಗಿ ಯಾರಾದ್ರೂ ಮನೆಗೆ ಬಂದಾಗ ಒಂದು ತುತ್ತು ಅನ್ನ ಹಾಕೋದು ಅದೆಲ್ಲ ಅದು ಭಗವಂತ ಅಂತ ತಿಳ್ಕೊಬೇಕು. ಅದರಲ್ಲೂ ಮಧ್ಯಾಹ್ನದ ಹೊತ್ತು ಯಾರು ಬಂದು ಭಿಕ್ಷೆ ಕೇಳಿದ್ರೆ ಅನ್ನ ಭಿಕ್ಷೆ, ದತ್ತಾತ್ರೇಯ ಸ್ವಾಮಿ ಬಂದ ಅಂತ ಅರ್ಥ. ಆದ್ರಿಂದ ಅಕ್ಕರೆಯ ಪುಷ್ಪಮಾಲಿಕೆ ಹಾಕಿದ್ದಾರೆ ನಮ್ಮ ರೂಪೇಶ್ ಅಣ್ಣವರು. ಒಳ್ಳೇದಾಗ್ಲಿ ಅವ್ರ ಕುಟುಂಬ, ನಮ್ಮ ಹೆರಂಡಳ್ಳಿ ದೇವೇಗೌಡರು ಸಮಸ್ತ ವಂಶಸ್ಥರು ನೂರು ಕಾಲ ಆ ತಾಯಿ ಮತ್ತೆ ಅಲ್ಲಮ್ಮ ದಂಡು ಮಾರಮ್ಮನ ಕೃಪೆಯಿಂದ ನೂರು ಕಾಲ ಆನಂದವಾಗಿ ಆ ಕುಟುಂಬದ ಸದಸ್ಯರೆಲ್ಲ ಇರಲಿ ಅಂತ ಬೇಡ್ತಾ ನಂಜಪ್ಪನವರಿಗೆ ಸ್ವರ್ಗದ ದಾರಿ ತೋರಿಸೋಣ. ಯಾವಾಗ ಆ ತಾಯಿ ಕುಂತಿ ಹದಿಮೂರು ವರ್ಷದ ಪ್ರಾಯ ಹೆಣ್ಣುಮಗಳಿಗೆ ಅತಿ ಪ್ರೀತಿಯಿಂದ ಗುರು ಸೇವೆ ಮಾಡಿದ್ಲಂತೆ. ಸಂತೋಷ ಆಯ್ತು ಗುರುಗಳಿಗೆ, ಅಮ್ಮ ನಿನ್ನಂತ ಜ್ಞಾನವಂತೆ, ಎಷ್ಟು ಜ್ಞಾನವಂತೆ ನೀನು, ಹದಿಮೂರು ವರ್ಷ ನಿನಗೆ, ಅದಕ್ಕೆ ನಾನು ನಿನಗೆ ವರ ಕೊಡ್ತೀನಮ್ಮ. ಅದು ಈಗ ಸದ್ಯಕ್ಕೇನೋ ಒಂದು ಮುತ್ತನಾರ ಕಂಟಿಯಾರ ಪಟ್ಟೆ ಪೀತಾಂಬರ ಅಲ್ಲ, ನಿನಗೆ ಜಗತ್ತಿನಲ್ಲಿ ಹೆಣ್ಣಾದವಳು ಬಯಸೋದೇನೋ ಗೃಹಸ್ಥಾಶ್ರಮ, ಮದುವೆ ಆಗ್ಬೇಕು. ಬರೀ ಮದುವೆ ಆದ್ರೆ ಆಯ್ತಾ, ಒಳ್ಳೆ ಮಕ್ಕಳಾಗಬೇಕು ಅಂತ ಬಯಸ್ತಾಳೆ. ಅದಕ್ಕಮ್ಮ ನಾನ್ ನಿನಗೆ ವರ ಕೊಡ್ತೇನೆ ಅಮ್ಮ, ತೇಜೋವಂತರಾದ ಜಗದ್ವಿಖ್ಯಾತರಾಗುವ ಐವರು ಸುತರ ಭಾಗ್ಯವ ಕರುಣಿಸುವೆ ನಮ್ಮ ನಿನಗೆ. ನಿನಗೆ ಜಗತ್ತಿನಲ್ಲಿ ಕೀರ್ತಿವಂತರು ತೇಜೋವಂತರು ಆಗುವಂತ ಐವರು ಮಕ್ಕಳ ಗಂಡು ಮಕ್ಕಳ ಭಾಗ್ಯ ಕೊಡ್ತೇನೆ. ಇದೋ ನಾನು ನಿನಗೆ ಐದು ಮಂತ್ರ ಹೇಳ್ಕೊಡ್ತೇನಮ್ಮ. ಆ ಐದು ಮಂತ್ರವನ್ನ ನಿನ್ನ ಮದುವೆ ಆದ ಮೇಲೆ ಸೂಕ್ತ ಸಮಯದಲ್ಲಿ ಪಠಿಸೋದ್ರಿಂದ ದಿವ್ಯವಾದಂಥ ಐವರು ಮಕ್ಕಳನ್ನ ಪಡೀತೆ ಅಂತೇಳಿ ಆ ಕುಂತಿಗೆ ದೂರ್ವಾಸರು ಕರ್ಣೋಪದೇಶ ಮಾಡಿದ್ರು. ಅಂದ್ರೆ ಕಿವಿಯಲ್ಲಿ ಮಂತ್ರವನ್ನು ಹೇಳಿದ್ರು. ಯಾವ್ಯಾವ ಮಂತ್ರ ಹೇಳಿದ್ರು? ಯಮ ಮಂತ್ರವಾ, ಸೂರ್ಯ ಮಂತ್ರವಾ, ಯಮ ಮಂತ್ರವಾ, ವಾಯುದೇವರ ಮಂತ್ರವಾ, ಇಂದ್ರದೇವರ ಮಂತ್ರವಾ, ಅಶ್ವಿನಿ ದೇವತೆಗಳ ಮಂತ್ರವಾ ಉಪದೇಶಗೈದರು ಕುಂತಿಗೆ ದೂರ್ವಾಸರು. ಮೊದಲನೆಯದು ಸೂರ್ಯದೇವರ ಮಂತ್ರ, ಎರಡನೆಯದು ಯಮದೇವರ ಮಂತ್ರ, ಮೂರನೆಯದು ವಾಯುದೇವರ ಮಂತ್ರ, ನಾಲ್ಕನೆಯದು ಇಂದ್ರದೇವರ ಮಂತ್ರ, ರಾಜನಿಗೆ ರಾಜ ದೇವತೆಗಳ ರಾಜನ ಮಂತ್ರ, ಕೊನೆಯದು ಅಶ್ವಿನಿ ದೇವತೆಗಳ ಮಂತ್ರ. ಅಮ್ಮ, ಈ ಮಂತ್ರಗಳನ್ನ ಸೂಕ್ತ ಸಮಯದಲ್ಲಿ ನೀನು ಪಡಿಸೋದ್ರಿಂದ ಐವರು ತೇಜೋವಂತರಾದ ಮಕ್ಕಳನ್ನು ಪಡಿತೀಯಮ್ಮ ಅಂತೇಳಿ ಸಂತೋಷಪಟ್ಟು ಗುರುಗಳು ಹೊರಟು ಬಿಟ್ರು. ಈ ಕುಂತಮ್ಮ ಆನಂದವಾಗಿ ಆಟಪಾಠವಾಡುತ್ತಾ ಕಾಲ ಕಳೀತಾ ಇದ್ದಾಳೆ. ಹೀಗಿರಬೇಕಾದ್ರೆ ಒಂದಾನೊಂದು ದಿನ ತನ್ನೆಲ್ಲ ಗೆಳತಿಯರ ಜೊತೆ ಆ ನದಿ ತೀರದಲ್ಲಿ ಆಟವಾಡ್ತಾ ಇದ್ಲಂತೆ. ಹದಿಮೂರು ವರ್ಷದ ಪ್ರಾಯ. ಏನ್ ಆಟ ಆಡ್ಬೋದು? ನೀರಾಟವಾಡಿದರು ಆ ನಿರೆಯರು ನೀರಾಟವಾಡಿದರು, ನೀರಾಟವಾಡಿದರು ಆ ನಿರೆಯರು ನೀರಾಟವಾಡಿದರು. ಸೊಬಗಿನಿಂದಲಿ ಸರಸವೇಣಿಯರು, ಸೊಬಗಿನಿಂದಲೇ ಸರಸವೇಣಿಯರು ನೀರಾಟವಾಡಿದರು. ಬಗೆ ಬಗೆ ಪುಷ್ಪವ ಬಿಡಿಸಿ ತಂದರು, ಮಾಲೆಯ ಕಟ್ಟಿ ಆಟವಾಡಿದರು. ಬಗೆ ಬಗೆ ಪುಷ್ಪವ ಬಿಡಿಸಿ ತಂದರು, ಮಾಲೆಯ ಕಟ್ಟಿ ಆಟವಾಡಿದರು. ಸೊಬಗಿನಿಂದಲೇ ಸಂತೋಷ ಪಡುತ್ತ ಮೈ ಮರೆತು ತಲ್ಲೀನರಾದರು. ನೀರಾಟವಾಡಿದರು ಅನಿರೆಯರು ನೀರಾಟವಾಡಿದರು. ಈ ರೀತಿಯಾಗಿ ಆಟವಾಡುವ ಮಕ್ಕಳು ಯಾವ ಆಟ ಆಡಿದ್ರು? ಎಲ್ಲ ಹೆಣ್ಮಕ್ಳೇ ಅವರು. ಆ ಹೆಣ್ಮಕ್ಳು ಮದುವೆ ಆಟ ಆಡ್ತಿದ್ದಾರೆ. ಒಬ್ಬ ಹೆಣ್ಮಗಳಿಗೆ ಮದುಮಗನಂತೆ ಶೃಂಗಾರ ಮಾಡಿದ್ರು, ಒಬ್ಬ ಹೆಣ್ಮಗಳು ಮದುವಣಗಿತ್ತಿಯಂತೆ ಶೃಂಗಾರವಾದ್ಲು. ಎಲ್ಲ ಬಿಡಿಸಿ ಮಾಲೆ ತಂದು ಹೂವಿನ ಮಾಲೆಯನ್ನು ಒಬ್ಬರ ಕೋಳಿಗೆ ಒಬ್ಬರ ಕೋಳಿಗೆ ಹಾಕಿದ್ರು. ಅಲ್ಲಿ ಒಬ್ಬ ಹೆಣ್ಮಗಳು ಪುರೋಹಿತನ ಒಂದು ವೇಷ ತೊಟ್ಟಿದ್ಲು, ಅಂದ್ರೆ ಮದುವೆ ಮಾಡಿಸ್ರು ವೇಷ. ಅದಕ್ಕೆ ಆ ಹೆಣ್ಮಗಳು ಪುರೋಹಿತನ ಕಾಲಿಗೆ ಬೀಳ್ಬೇಕಲ್ಲ, ಸುಮ್ಮನೆ ಆಟವಾಡ್ತಾ ದೀರ್ಘ ಸುಮಂಗಲಿ ಭವ, ದೀರ್ಘ ಸುಮಂಗಲಿ ಭವ, ದೀರ್ಘ ಆಯುಷ್ಮಾನ್ ಭವ, ಸುಪುತ್ರ ಪ್ರಾಪ್ತಿರಸ್ತು, ಒಳ್ಳೆ ಮಗನನ್ನು ಪಡಿ. ಎಲ್ಲ ನಕ್ಕರು, ಹೊಳ್ಳನ ನಕ್ಕರು. ಆಹಾ, ಎಷ್ಟು ಚೆನ್ನಾಗಿತ್ತಲ್ಲವ ಆಟ ಅಂತ ಎಲ್ಲ ಮೈ ಮರೆತು, ಏ ಸಮಯ ಆಗ್ತಿದೆಯಲ್ಲ ಹೊರಡೋಣ ಅಂತ ಎಲ್ಲ ಮನೆಗೆ ಹೊರಟ್ರು. ಆದ್ರೆ ಕುಂತಿಗೆ ಒಂದು ಯೋಚನೆ ಬಂತು, ಅಲ್ಲ ಆಶೀರ್ವಾದ ಮಾಡಿದ್ರೆ ಮಕ್ಕಳಾಗ್ತದ, ಸಾಧ್ಯವಾ ಇದು? ನಾನು ಗುರು ಸೇವೆ ಮಾಡಿದ್ದಕ್ಕೆ ಸಂತೋಷಗೊಂಡಂತಹ ದೂರ್ವಾಸ ಮಹರ್ಷಿಗಳು ನನಗೆ ಐದು ಮಂತ್ರಗಳನ್ನು ಉಪದೇಶ ಮಾಡಿದ್ದಾರೆ. ಸಾಧ್ಯವೇ? ಮಂತ್ರದಿಂದ ಮಕ್ಕಳು ಸಾಧ್ಯವೇ? ಆ ಮಂತ್ರದಿಂದ ಮೈಕ್ ಸಮಸ್ಯೆ ಸಾಧ್ಯವೇ?
ಮಂತ್ರದಿಂದ ಮಕ್ಕಳು ಸಾಧ್ಯವೇ? ನನ್ನ ಗುರುಗಳೇನಾದ್ರೂ ನನಗೆ ಸುಮ್ಮನೆ ಉಪದೇಶ ಮಾಡಿದ್ರ ನಾನು ಮಾಡಿದ ಸೇವೆಗೆ ಫಲ ದಕ್ಕಲು ಸಾಧ್ಯವೇ? ಸಾಧ್ಯವಿಲ್ಲ ಬಿಡು. ಮಂತ್ರೋಪದೇಶ ಮಾಡಿದ್ರೆ ಮಕ್ಕಳೇ ಆಗ ಸಾಧ್ಯ, ಅಸಾಧ್ಯ ಅದು. ನೋಡಿಯೇ ಬಿಡೋಣ, ಯಾವುದಾದ್ರೂ ಒಂದು ಮಂತ್ರ ಪರೀಕ್ಷೆ ಮಾಡೋಣ, ಯಾವ ಮಂತ್ರ ಹೇಳಿ ಅಂತ ಆಲೋಚನೆ ಮಾಡುವಾಗ ಅವಳ ಮುಖದ ಮೇಲೆ ಆಗ ತಾನೇ ಪ್ರಖರವಾದ ಕಿರಣಗಳನ್ನ ಶಾಂತಗೊಳಿಸಿ ಒಂದು ಮುಸ್ಸಂಜೆಯ ಸಮಯ ಇನ್ನೊಂದಷ್ಟು ಕಾಂತಿಯುಕ್ತವಾದ ಸೂರ್ಯನ ಕಿರಣ ಕುಂತಿಯ ಮುಖದ ಮೇಲೆ ಬಿತ್ತು. ಆಗ ಅವಳಿಗನ್ನಿಸ್ತು, ಸೂರ್ಯ ಮಂತ್ರವನ್ನೇ ಹೇಳಿಬಿಡೋಣ, ಪರೀಕ್ಷೆ ಮಾಡೋಣ ಅಂತೇಳಿ ನದಿ ದಂಡೆಯಲ್ಲಿ ಮಳಲ ರಾಶಿಯ ಮೇಲೆ ಕುಳಿತು ಸೂರ್ಯದೇವರ ಮಂತ್ರವನ್ನು ಹೇಳುತ್ತಿದ್ದಾಳೆ. ಜಪಾಕುಸುಮ ಸಂಕಾಶಂ ಕಾಶ್ಯಪಾಮೇಹಂ ಮಹಾದ್ವಿದ್ಯು ತಮೋರಿಂ ಸರ್ವ ಪಾಪಾಗ್ನೌ ಪ್ರಣತೋಸ್ಮಿ ದಿವಾಕರಂ. ಹೇ ಸೂರ್ಯ ಭಗವಾನ್, ನನಗೆ ತೇಜೋವಂತನಾದ ದಿವ್ಯವಾದಂತ ಕಂದನನ್ನ ಕರುಣಿಸು ಅಂದ್ಲು. ಯಾವಾಗ ಕುಂತಿಯಾಗಂದಳು, ಪ್ರಖರ ಕಿರಣಗಳ ಬೀರುತ ಬಂದ ಭಗವಾನ್ ಭಾಸ್ಕರ ತಾನು. ಪ್ರಖರ ಕಿರಣಗಳ ಬೀರುತ ಬಂದ ಭಗವಾನ್ ಭಾಸ್ಕರ ತಾನು. ತೇಜೋಮಯನ ರೂಪವ ಕಂಡು ಬೆದರಿದಳು ಕುಂತಿ. ತೇಜೋಮಯನ ರೂಪವ ಕಂಡು ಬೆದರಿದಳು ಕುಂತಿ, ಬೆದರಿದಳು ಕುಂತಿ. ಬಂದ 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 ದಿನಕರನು ಬಂದ, ಪ್ರಖರ ಕಿರಣಗಳ ಬೀರುತ ಸೂರ್ಯದೇವ ಬಂದ. ಮಂತ್ರವನ್ನ ಸುಮ್ಮನೆ ಆಗ್ತದೋ ಇಲ್ವೋ ಅಂತ ಹೇಳಿದ್ರೆ ಸೂರ್ಯನೇ ಪ್ರತ್ಯಕ್ಷನಾದ. ಪ್ರತ್ಯಕ್ಷನಾಗಿ ಕುಂತಿ, ಇದೋ ನಿನ್ನ ಮೇಲೆ ಕೃಪಾವಂತನಾಗಿದ್ದೇನಮ್ಮ, ನಿನ್ನ ಕೋರಿಕೆಯಂತೆ ತೇಜೋವಂತನಾದ ದಿವ್ಯವಾದಂತ ಒಂದು ಪುತ್ರ ಸಂತಾನವನ್ನು ಕೊಡ್ತಿದ್ದೇನೆ, ಸ್ವೀಕಾರ ಮಾಡು. ಬೆದರಿದಳೋ ಕುಂತಿ, ಬೆಚ್ಚಿದಳೋ ಕುಂತಿ, ಭಯ ಆಗಲ್ವಾ ಮತ್ತೆ? ಏನೋ ಸುಮ್ಮನಿರ್ಬೋದು ಮಂತ್ರ ಅಂತ ಹೇಳಿದ್ರೆ ಸಾಕ್ಷಾತ್ ಸೂರ್ಯದೇವ ಬಂದ, ತಗೋ ಮಗಳು ಮಗನ್ ಕೊಡ್ತೀನಿ ಅಂತಾನೆ. ಆಗ ಕುಂತಿ ಕೈ ಮುಗಿದು ಹೇಳ್ತಿದ್ದಾಳೆ, ಅಯ್ಯ ಸೂರ್ಯದೇವ, ನಾನಿನ್ನು ಕನ್ಯಕಾವಸ್ಥೆಯಲ್ಲಿದ್ದೇನೆ, ನನಗೆ ಮದುವೆ ಆಗಿಲ್ಲ. ಗುರುಗಳು ಹೇಳಿದ ಮಂತ್ರ ಫಲಿಸುವುದೋ ಇಲ್ಲವೋ ಎಂದು ಪರೀಕ್ಷೆ ಮಾಡಲಷ್ಟೇ ಇದನ್ನು ಹೇಳಿದೆ ನಾನು. ನಿಜವಾದ ಉದ್ದೇಶ ನನಗಿಲ್ಲಪ್ಪ, ದಯಮಾಡಿ ಮನ್ನಿಸು, ಇಲ್ಲಿಂದ ತೆರಳು. ಸೂರ್ಯದೇವ ಕೋಪದಿಂದ ಕುದಿದು ಹೋದ. ಕುಂತಿ, ಮಂತ್ರ ಫಲಿಸುವುದೋ ಇಲ್ಲವೋ ಎಂದು ತಿಳಿಯಲು ಹೇಳಿದೆಯಾ? ನಿನ್ನಂತ ಅರೆಜ್ಞಾನವುಳ್ಳವಳಿಗೆ ಮಂತ್ರದ್ವೇಷವನ್ನು ಮಂತ್ರೋಪದೇಶ ಮಾಡಿದ್ದಾನಲ್ಲ ದೂರ್ವಾಸ, ಅವನನ್ನು ಸುಟ್ಟು ಭಸ್ಮ ಮಾಡಿಬಿಡಬೇಕು. ಅಯ್ಯಯ್ಯೋ, ಇಲ್ಲ ಇಲ್ಲ ಸೂರ್ಯದೇವ, ಇಲ್ಲ. ಆ ಗುರುಗಳಿಗೆ ಗುರುಗಳದ ಯಾವ ತಪ್ಪೂ ಇಲ್ಲ. ಅವ್ರು ಹೇಳಿದ್ರು ಮದುವೆ ಆದ್ಮೇಲೆ ಈ ಮಂತ್ರ ಹೇಳು ಅಂತ. ತಪ್ಪು ನನ್ನದೇ, ತಪ್ಪು ನಿನ್ನದಾದ ಮೇಲೆ ಇದೋ ಸ್ವೀಕಾರ ಮಾಡು ಅಂದ. ಹಾಗೆಂದ ಕ್ಷಣ ಕುಂತಿಯ ಮುಂದೆ ಒಂದು ದಿವ್ಯ ತೇಜೋಪುಂಜವಾದಂತ ಕಂದ ತಟ್ಟನೆ ಪ್ರತ್ಯಕ್ಷವಾಯಿತು. ಬಂಗಾರದಂತ ಮೈ ಬಣ್ಣ, ಪಳ ಪಳ ಬಳೆಯುವ ಕಣ್ಣುಗಳು, ಕಿವಿಯಲ್ಲಿ ಕುಂಡಲಗಳು, ಎದೆಯನ್ನು ಮುಚ್ಚಿದ ಕವಚವೋ ಕಂದ ಸೃಷ್ಟಿಯಾದ ಸೂರ್ಯದೇವನೊರದಿಂದ. ಕಂದ ಸೃಷ್ಟಿಯಾದ ಸೂರ್ಯನೊರ ಬಲದಿಂದ. ಕುಂತಿಯ ಮುಂದೆ ದಿವ್ಯವಾದ ಕಂದನ ನಿಲ್ಲಿಸಿ ಸೂರ್ಯದೇವ ಅದೃಶ್ಯನಾಗಿ ಹೋದ. ಬಂಗಾರದಂತ ಮೈಬಣ್ಣ, ಒಳೆ ಒಳೆವ ಕಣ್ಗಳು, ತಿದ್ದಿ ತೀಡಿದಂತ ನಾಸಿಕ, ಹವಳದಂತ ತುಟಿಗಳು, ಕಿವಿಯಲ್ಲಿ ಕುಂಡಲಗಳು, ಎದೆಗೆ ಕವಚ. ನೋಡಿ, ಆ ಮಗು ಹುಟ್ಟಿದಾಗೆ ಎದೆಯಲ್ಲಿ ಕವಚ ಇತ್ತು. ಕುಂತಿ ಕಂಡವಳೆ ದಿಗ್ಭ್ರಾಂತಳಾದಳು, ಕಣ್ಣೀರಿಟ್ಟಳು. ಅಯ್ಯೋ, ಇದೇನಿದು, ಇದೆಂಥ ಸ್ಥಿತಿ? ನಾನಿನ್ನೂ ಕನ್ಯೆಯಾಗೇ ಇದ್ದೇನೆ. ಈ ಮಗುವನ್ನು ಪಡೆದನೆಂದರೆ ನನ್ನ ತಂದೆಯಾದ ಕುಂತಿ ಭೋಜರಾಜನ ಗೌರವ ಏನಾಗಬೇಕು? ಈ ಮಗುವನ್ನೇನು ಮಾಡಲಿ, ಏನು ಮಾಡಲಿ? ಆ ಮಗು ಅಮ್ಮ ಅಂತ ಅಳ್ತಿದೆಯಂತೆ. ಕುಂತಿ ಕಣ್ಣೀರಿಟ್ಟಳು. ಇದು ಶಾಪವೋ ಇದು ವರವೋ ಅರಿಯದಾದೆನು ಶಂಕರನೇ.
ಇದು ಶಾಪವೋ ಇದು ವರವೋ ಅರಿಯದಾದೆನು ಶಂಕರನೇ, ಎತ್ತೊಯ್ಯಲೇ ಈ ಕಂದನ, ಬಿಟ್ಟು ಹೋಗಲೇ ನನ್ನ ಸುತನ. ಕಣ್ಣೀರ ಇಟ್ಟಳು ಮಾತೆ ಕುಂತೆ, ಕಣ್ಣೀರ ಇಟ್ಟಳು ಕುಂತಿ ದೇವಿ. ಚಿಕ್ಕ ವಯಸ್ಸಿನ ಕುಂತಿಗೂ ಮಾತೃವಾತ್ಸಲ್ಯ ಬಂದು ಬಿಡುತ್ತೆ. ಆ ಮಗುವನ್ನೆತ್ತಿ ಮುದ್ದಾಡ್ತಾಳೆ, ಅಯ್ಯೋ ಮಗುವೇ, ಎದೆಂತ ಸ್ಥಿತಿ ಬಂತು ನಿನಗೆ, ನಿನ್ನನ್ನು ಮಗನೆಂದು ಒಪ್ಪಿಕೊಳ್ಳುವ ಯೋಗ್ಯತೆಯೂ ನನಗಿಲ್ಲವಲ್ಲಪ್ಪ. ಆದರೆ ನನ್ನಿಂದ ಪಡೆದವಳಾಗಿರುವೆ, ಏನು ಮಾಡ್ಲಿ ಅಂತ ಆಲೋಚನೆಗೆ ತಂದುಕೊಂಡ್ಲು. ತಂದೆಯ ಗೌರವವನ್ನು ಹಾಳು ಮಾಡುವುದಕ್ಕಿನ್ನ ಈ ಮಗುವನ್ನು ಜಲಪಾಲು ಮಾಡುವುದೆಚ್ಚು ಮೇಲು ಅಂತೇಳಿ ಅಲ್ಲೊಂದು ಬಿದ್ದಿದಂತ ಮರದ ಪುಟ್ಟಿಯನ್ನು ತಂದಳು. ತಾನು ಹುಟ್ಟಿದ್ದ ವಸ್ತ್ರದಲ್ಲಿ ಒಂದು ತುಂಡನ್ನು ಹರಿದು ಅದಕ್ಕೆ ಹಾಸಿದಳು. ಅದರ ಮೇಲೆ ಮಗುವನ್ನಿಟ್ಟು ಆ ಗಂಗಾ ಮಾತೆಯ ಮುಂದೆ ಬೇಡ್ತಿದ್ದಾಳಂತಮ್ಮ, ನನ್ನ ಕಂದನಲ್ಲ ನೀತ, ನಿನ್ನ ಕಂದ ಗಂಗಾ ಮಾತಾ. ಅಮ್ಮ, ಈ ಮಗುವನ್ನ ನಿನ್ನ ಮಡಲಲ್ಲಿ ಇಡ್ತಿದ್ದೇನೆ ತಾಯಿ, ಪಡೆದ ನಾನು ನನ್ನವನೆಂದು ಹೇಳಿಕೊಳ್ಳುವ ಯೋಗ್ಯತೆ ಇಲ್ಲ ಅಮ್ಮ. ಅದಕ್ಕೆ ಮಗುವನ್ನ ರಭಸದಿಂದ ಅರಿಯದೆ ಮೆಲ್ಲ ಮೆಲ್ಲ ತೇಲಿಸು, ರಭಸದಿಂದ ಅರಿಯದೆ ಮೆಲ್ಲ ಮೆಲ್ಲ ತೇಲಿಸು, ಈ ನನ್ನ ಕಂದನ ತಾಯಿ ನೀನು ರಕ್ಷಿಸು. ರಭಸದಿಂದ ಅರಿಯದೆ ಮೆಲ್ಲ ಮೆಲ್ಲ ತೇಲಿಸು, ತಾಯಿ ನನ್ನ ಕಂದನ ನೀನು ಗಂಗೆ ರಕ್ಷಿಸು ಎಂದು ಕುಂತಿ ಮಾತೆ ಇಟ್ಟಳು ಬುಟ್ಟಿಯ ಗಂಗೆಯ ಮಡಿಲಿಗೆ ತೇಲುತ್ತಾ ಸಾಗಿದೆ. ವಿಧಿಯೇ ಘೋರ ವಿಧಿಯೇ, ವಿಧಿಯೇ ಘೋರ ವಿಧಿಯೇ.